ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಶಿವ ತಂದೆಯ ವಿನಃ ಇಲ್ಲಿ ನಮ್ಮದೇನೂ ಇಲ್ಲ. ಆದ್ದರಿಂದ ಈ ದೇಹ ಬಾನದಿಂದಲೂ ಕೂಡ ಖಾಲಿ ಬಿಕಾರಿಗಳಾಗಬೇಕು. ಬಿಕಾರಿಗಳೇ ರಾಜಕುಮಾರರು ಆಗ್ತಾರೆ. ಪ್ರಶ್ನೆ: ಡ್ರಾಮಾದ ಯಥಾರ್ಥ ಜ್ಞಾನ ಯಾವ ಯೋಚನೆಯನ್ನು ಸಮಾಪ್ತಿ ಮಾಡತ್ತೆ? ಉತ್ತರ: ಈ ಕಾಯಿಲೆ ಯಾಕೆ ಬಂತು, ಹೀಗೆ ಮಾಡಿದ್ರಿ ಅಂದರೆ ಆ ರೀತಿ ಆಗ್ತಾ ಇರಲಿಲ್ಲ, ಈ ವಿಘ್ನ ಯಾಕೆ ಬಂತು, ಬಂಧನ ಯಾಕೆ ಬಂತು, ಇವೆಲ್ಲ ಯೋಚನೆಗಳು ಡ್ರಾಮದ ಯಥಾರ್ಥ ಜ್ಞಾನದಿಂದ ಸಮಾಪ್ತಿಯಾಗತ್ತೆ. ಯಾಕೆಂದರೆ ಡ್ರಾಮಾನುಸಾರ ಏನಾಗಬೇಕಿತ್ತು ಅದೇ ಆಗತ್ತೆ. ಕಲ್ಪದ ಮೊದಲು ಕೂಡ ಆಗಿತ್ತು, ಹಳೆಯ ಶರೀರ ಆಗಿದೆ, ಇದಕ್ಕೆ ತೇಪೆಗಳು ಹಾಕಲೇಬೇಕು. ಆದ್ದರಿಂದ ಯಾವುದೇ ವಿಚಾರಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ. ಗೀತೆ: ನಾವು ಅವರ ಮಾರ್ಗದಂತೆ ನಡಿಬೇಕು. ಓಂ ಶಾಂತಿ. ಆ ಮಾರ್ಗದಂತೆ ನಡಿಬೇಕು. ಯಾವ ಮಾರ್ಗದಂತೆ? ಮಾರ್ಗವನ್ನು ಯಾರು ತಿಳಿಸ್ತಾರೆ? ಮಕ್ಕಳಿಗೆ ಗೊತ್ತಿದೆ ನಾವು ಯಾರ ಮತದಂತೆ ನಡೀತಾ ಇದ್ದೇವೆ. ಸಲಹೆ ಅಂತಾದರೂ ಹೇಳಿ, ಮಾರ್ಗ ಅಂತಾದರೂ ಹೇಳಿ, ಅಥವಾ ಶ್ರೀಮತ ಅಂತಾದರೂ ಹೇಳಿ, ಮಾತಂತೂ ಒಂದೇ. ಈಗ ಶ್ರೀಮತದಂತೆ ನಡಿಬೇಕು. ಆದರೆ ಶ್ರೀಮತ ಯಾರದ್ದು? ಶ್ರೀಮದ್ ಭಗವದ್ಗೀತಾ ಅಂತ ಬರೀಲಾಗಿದೆ ಅಂದಮೇಲೆ ಅವಶ್ಯವಾಗಿ ಶ್ರೀಮತದ ಕಡೆ ನಮ್ಮ ಬುದ್ಧಿಯೋಗ ಹೋಗುತ್ತೆ. ಈಗ ತಾವು ಮಕ್ಕಳು ಯಾರ ನೆನಪಲ್ಲಿ ಕುಳಿತುಕೊಂಡಿದ್ದೀರಾ? ಒಂದು ವೇಳೆ ಶ್ರೀಕೃಷ್ಣ ಅನ್ನೋದಾದರೆ ಅವರನ್ನು ಅಲ್ಲಿ ನೆನಪು ಮಾಡಬೇಕಾಗತ್ತೆ. ತಾವು ಮಕ್ಕಳು ಶ್ರೀಕೃಷ್ಣನನ್ನು ನೆನಪು ಮಾಡ್ತೀರೋ ಅಥವಾ ಇಲ್ವೋ? ಆಸ್ತಿಯ ರೂಪದಲ್ಲಿ ನೆನಪು ಮಾಡ್ತೀರಾ? ನಾವು ರಾಜಕುಮಾರರಾಗ್ತೇವೆ ಅನ್ನೋದು ನಿಮಗೆ ಗೊತ್ತಿದೆ. ಜನ್ಮ ಆಗ್ತಾ ಇದ್ದಂತೆಯೇ ಲಕ್ಷ್ಮೀನಾರಾಯಣರಾಗ್ತೇವೆ ಅಂತ ಅಲ್ಲ, ಖಂಡಿತ ಶಿವ ತಂದೆಯನ್ನ ನೆನಪು ಮಾಡ್ತೇವೆ. ಯಾಕೆಂದರೆ ಶ್ರೀಮತ ಅವರದ್ದಾಗಿದೆ. ಕೃಷ್ಣ ಭಗವಾನು ವಾಚ ಅಂತ ಹೇಳುವಂಥವರು ಕೃಷ್ಣನನ್ನ ನೆನಪು ಮಾಡ್ತಾರೆ. ಆದರೆ ಇಲ್ಲಿ ನೆನಪು ಮಾಡ್ತಾರ? ಕೃಷ್ಣನನ್ನ ವೈಕುಂಠದಲ್ಲಿ ನೆನಪು ಮಾಡಲಾಗತ್ತೆ. ಮನ್ಮನಾಭವ ಎನ್ನುವ ಅಕ್ಷರವನ್ನ ಕೃಷ್ಣನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮಧ್ಯಾಜಿ ಭವ ಅಂತ ಹೇಳ್ಬೋದು. ನನ್ನನ್ನು ನೆನಪು ಮಾಡಿ ಅಂತ ಹೇಳಿದಾಗ ಆತ ವೈಕುಂಠದಲ್ಲಿದ್ದಾರೆ ಅಂತ ಅರ್ಥ. ಜಗತ್ತಂತೂ ಈ ಮಾತುಗಳನ್ನು ತಿಳ್ಕೊಂಡಿಲ್ಲ. ತಂದೆ ಹೇಳ್ತಾರೆ, ಮಕ್ಕಳೇ, ಈ ಎಲ್ಲ ಶಾಸ್ತ್ರಗಳು ಭಕ್ತಿ ಮಾರ್ಗದ್ದಾಗಿದೆ. ಎಲ್ಲ ಧರ್ಮಶಾಸ್ತ್ರಗಳಲ್ಲಿ ಗೀತೆಯೂ ಕೂಡ ಬರುತ್ತೆ. ಖಂಡಿತವಾಗಿ ಗೀತೆ ಭಾರತದ ಧರ್ಮಶಾಸ್ತ್ರ ಆಗಿದೆ. ವಾಸ್ತವದಲ್ಲಿ ಇದು ಎಲ್ಲರ ಶಾಸ್ತ್ರ. ಶ್ರೀಮತ ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆ ಅಂತ ಹೇಳಲಾಗತ್ತೆ. ಅರ್ಥಾತ್ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು.
ಎಲ್ಲರಿಗಿಂತ ಉತ್ತಮ ಅಂದರೆ ಶಿವ ತಂದೆ. ಶ್ರೀ ಶ್ರೀ ಎಂದರೆ ಶ್ರೇಷ್ಠಾತಿ ಶ್ರೇಷ್ಠ. ಕೃಷ್ಣನಿಗೆ ಶ್ರೀ ಶ್ರೀ ಅಂತ ಹೇಳೋದಿಲ್ಲ, ಶ್ರೀ ಶ್ರೀ ಕೃಷ್ಣ ಅಥವಾ ಶ್ರೀ ಶ್ರೀ ರಾಮ ಅಂತ ಹೇಳೋದಿಲ್ಲ. ಅವರಿಗೆ ಕೇವಲ ಶ್ರೀ ಅಂತ ಹೇಳಲಾಗತ್ತೆ. ಯಾರು ಶ್ರೇಷ್ಠರಿಗೆ ಶ್ರೇಷ್ಠರಾಗಿರ್ತಾರೆ ಅವರೇ ಬಂದು ಶ್ರೇಷ್ಠರನ್ನಾಗಿ ಮಾಡ್ತಾರೆ. ಭಗವಂತ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಶ್ರೀ ಶ್ರೀ ಎಂದರೆ ಅರ್ಥ ಎಲ್ಲರಿಗಿಂತ ಶ್ರೇಷ್ಠ. ಶ್ರೇಷ್ಠ ಎನ್ನುವ ಹೆಸರು ಪ್ರಸಿದ್ಧವಾಗಿದೆ. ಶ್ರೇಷ್ಠ ಅಂತ ದೇವಿ ದೇವತೆಗಳಿಗೆ ಹೇಳಲಾಗತ್ತೆ, ಅವರಂತೂ ಈಗ ಇಲ್ಲ. ಈಗಿನ ಕಾಲದಲ್ಲಿ ಯಾರನ್ನ ಶ್ರೇಷ್ಠ ಅಂತ ತಿಳ್ಕೊಂಡಿದ್ದಾರೆ? ಈಗಿನ ನಾಯಕರು ಮುಂತಾದವರಿಗೆ ಎಷ್ಟೊಂದು ಗೌರವ ಕೊಡ್ತಾರೆ, ಆದರೆ ಅವರಿಗೆ ಶ್ರೀ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮಹಾತ್ಮರಿಗೂ ಕೂಡ ಶ್ರೀ ಅಕ್ಷರವನ್ನ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಈಗ ತಮಗೆ ಸರ್ವಶ್ರೇಷ್ಠ ಪರಮಾತ್ಮನಿಂದ ಜ್ಞಾನ ಸಿಗತ್ತೆ. ಪರಂಪಿತ ಪರಮಾತ್ಮ ಎಲ್ಲರಿಗಿಂತ ಶ್ರೇಷ್ಠ ಆಗಿದ್ದಾರೆ. ನಂತರ ಅವರ ರಚನೆ ಮತ್ತೆ ರಚನೆಯಲ್ಲಿ ಸರ್ವಶ್ರೇಷ್ಠರು ಬ್ರಹ್ಮ ವಿಷ್ಣು ಶಂಕರರಾಗಿದ್ದಾರೆ. ರಚನೆಯಲ್ಲಿಯೂ ಸರ್ವಶ್ರೇಷ್ಠರು ಬ್ರಹ್ಮ ವಿಷ್ಣು ಶಂಕರ ಆಗಿದ್ದಾರೆ. ಇಲ್ಲಿಯೂ ಕೂಡ ನಂಬರ್ ವಾರ್ ಪದವಿ ಇದೆ. ಸರ್ವಶ್ರೇಷ್ಠ ರಾಷ್ಟ್ರಪತಿ, ನಂತರ ಪ್ರಧಾನಮಂತ್ರಿಗಳು, ನಂತರ ಕೇಂದ್ರ ಮಂತ್ರಿಗಳು. ತಂದೆ ಕುಳಿತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸ್ತಾರೆ. ಭಗವಂತ ರಚಯಿತ ಆಗಿದ್ದಾರೆ. ಈಗ ರಚಯಿತ ಅನ್ನೋ ಶಬ್ದ ಹೇಳೋದ್ರಿಂದ ಮನುಷ್ಯರು ಕೇಳ್ತಾರೆ, ಸೃಷ್ಟಿ ಹೇಗೆ ರಚಿಸಲಾಯಿತು? ಆದ್ದರಿಂದ ಅವಶ್ಯವಾಗಿ ತ್ರಿಮೂರ್ತಿ ಶಿವ ರಚಯಿತ ಆಗಿದ್ದಾರೆ ಅಂತ ಹೇಳಬೇಕು. ವಾಸ್ತವದಲ್ಲಿ ರಚಯಿತ ಅನ್ನೋದರ ಬದಲಾಗಿ ರಚನೆಯನ್ನ ಮಾಡಿಸುವವರು ಅಂತ ಅಂತ ಹೇಳೋದು, ರಚನೆಯನ್ನು ಮಾಡಿಸುವಂಥವ್ರು ಅಂತ ಹೇಳೋದು ಸರಿಯಾಗಿದೆ. ಬ್ರಹ್ಮನ ಮೂಲಕ ದೈವಿ ಕುಲದ ಸ್ಥಾಪನೆಯನ್ನ ಮಾಡಿಸ್ತಾರೆ. ಬ್ರಹ್ಮಾರವರ ಮೂಲಕ ಯಾವುದರ ಸ್ಥಾಪನೆ? ದೈವಿ ಸಂಪ್ರದಾಯದ ಸ್ಥಾಪನೆ. ಶಿವಬಾಬರವರು ಹೇಳ್ತಾರೆ, ಈಗ ತಾವು ಬ್ರಾಹ್ಮಣ ಸಂಪ್ರದಾಯದವರು, ಅವರು ಆಸುರಿ ಸಂಪ್ರದಾಯದವರು. ನೀವು ಈಶ್ವರೀಯ ಸಂಪ್ರದಾಯದವರಾಗಿದ್ದೀರಾ, ನಂತರ ದೈವಿ ಸಂಪ್ರದಾಯದವರಾಗ್ತೀರಾ. ತಂದೆ ಬ್ರಹ್ಮನ ಮೂಲಕ ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸ್ತಾರೆ. ಮನುಷ್ಯರು ಬಹಳ ಗೊಂದಲದಲ್ಲಿದ್ದಾರೆ. ಜನಸಂಖ್ಯಾ ನಿಯಂತ್ರಣ ಆಗಬೇಕು ಅಂತ ಎಷ್ಟೊಂದು ತಲೆ ಕೆಡಿಸ್ಕೊಳ್ತಾರೆ. ತಂದೆ ಹೇಳ್ತಾರೆ, ನಾನು ಬಂದು ಭಾರತದ ಈ ಸೇವೆಯನ್ನು ಮಾಡ್ತೇನೆ. ಇಲ್ಲಿ ಇರೋದೇ ತಮೋ ಪ್ರಧಾನ ಮನುಷ್ಯರು ಹತ್ತು ಹನ್ನೆರಡು ಮಕ್ಕಳಿಗೆ ಜನ್ಮ ಕೊಡ್ತಲೇ ಇರ್ತಾರೆ. ವೃಕ್ಷ ಅವಶ್ಯವಾಗಿ ವೃದ್ಧಿಯಂತೂ ಆಗಲೇಬೇಕು. ಎಲೆಗಳು ಬರ್ತಲೇ ಇರತ್ವೆ. ಇದನ್ನು ನಿಯಂತ್ರಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ನಿಯಂತ್ರಣ ಇರುತ್ತೆ. ಒಬ್ಬ ಮಗ ಒಬ್ಬ ಮಗಳು ಅಷ್ಟೇ. ಈ ಮಾತುಗಳನ್ನು ತಾವು ಮಕ್ಕಳೇ ತಿಳ್ಕೊಂಡಿದ್ದೀರಾ. ಮುಂದೆ ಹೋದಂತೆ ಬರ್ತಿರ್ತಾರೆ, ಅರ್ಥ ಮಾಡ್ಕೊಳ್ತಾರೆ. ಅತೀಂದ್ರಿಯ ಸುಖವನ್ನ ಗೋಪ ಗೋಪಿಕೆಯರನ್ನ ಕೇಳಿ ಅಂತ ಗಾಯನ ಇದೆ. ಇಲ್ಲಿ ತಾವು ಸಮ್ಮುಖದಲ್ಲಿ ಕೇಳುವಾಗ ಸುಖದ ಅನುಭವ ಆಗತ್ತೆ.
ಮತ್ತೆ ಕಾರ್ಯ ವ್ಯವಹಾರದಲ್ಲಿ ಹೋಗೋದ್ರಿಂದ ಇಷ್ಟು ಸುಖದ ಅನುಭವ ಅಂತೂ ಆಗೋದಿಲ್ಲ. ಇಲ್ಲಿ ತಮ್ಮನ್ನ ತ್ರಿಕಾಲದರ್ಶಿಗಳನ್ನಾಗಿ ಮಾಡಲಾಗತ್ತೆ. ತ್ರಿಕಾಲದರ್ಶಿಗೆ ಸ್ವದರ್ಶನ ಚಕ್ರಧಾರಿ ಅಂತ ಹೇಳಲಾಗತ್ತೆ. ಇಂತಹ ಮಹಾತ್ಮಗಳು ತ್ರಿಕಾಲದರ್ಶಿಯಾಗಿದ್ರು ಅಂತ ಮನುಷ್ಯರೇ ಹೇಳ್ತಾರೆ. ತಾವು ಹೇಳ್ತೀರಾ ವೈಕುಂಠನಾಥ ರಾಧೆ ಕೃಷ್ಣರಿಗೂ ಕೂಡ ಸ್ವದರ್ಶನದ ಚಕ್ರ ಹಾಗೂ ಮೂರು ಕಾಲಗಳ ಜ್ಞಾನ ಇರಲಿಲ್ಲ. ಕೃಷ್ಣ ಅಂತೂ ಸರ್ವರಿಗೂ ಪ್ರಿಯ, ಸತ್ಯಯುಗದ ಮೊದಲನೇ ರಾಜಕುಮಾರ. ಆದರೆ ಮನುಷ್ಯರು ತಿಳಿದೇ ಇರೋ ಕಾರಣ ತಾವು ಶ್ರೀಕೃಷ್ಣನನ್ನ ಭಗವಂತ ಅಂತ ಒಪ್ಪೋದಿಲ್ಲ. ಆದ್ದರಿಂದ ನಾಸ್ತಿಕರು ಅಂತ ಹೇಳ್ತಾರೆ. ನಂತರ ವಿಘ್ನವನ್ನ ಹಾಕ್ತಾರೆ. ಅವಿನಾಶಿ ಜ್ಞಾನ ಯಜ್ಞದಲ್ಲಿ ವಿಘ್ನ ಬರುತ್ತೆ. ಕನ್ಯೆಯರು ಮಾತೆಯರ ಮೇಲೂ ಕೂಡ ವಿಘ್ನಗಳು ಬರುತ್ತೆ. ಬಂಧನದಲ್ಲಿರುವಂಥ ಮಾತೆಯರು ಎಷ್ಟೊಂದು ಸಹನೆ ಮಾಡ್ಕೊಳ್ತಾರೆ. ಆಗ ತಿಳಿಬೇಕು, ಡ್ರಾಮಾದ ಅನುಸಾರ ನಮ್ಮ ಪಾತ್ರ ಇರೋದೇ ಹೀಗೆ. ವಿಘ್ನ ಬಂದ ಮೇಲೆ ಈ ವಿಚಾರ ನಡಿಬಾರ್ದು. ಈ ರೀತಿ ಮಾಡಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ ಅಂತ, ಹೀಗೆ ಮಾಡಿದ್ದಿದ್ರೆ ಜ್ವರ ಬರ್ತಾ ಇರಲಿಲ್ಲ, ನಾವು ಈ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಡ್ರಾಮಾದ ಅನುಸಾರ ಇದನ್ನ ಮಾಡಿದ್ರು, ಡ್ರಾಮಾದ ಅನುಸಾರ ಇದನ್ನ ಮಾಡಿದ್ರು, ಕಲ್ಪದ ಹಿಂದೆನೂ ಕೂಡ ಮಾಡಿದ್ರು. ಆಗ ತೊಂದರೆ ಆಗಿತ್ತು. ಹಳೆಯ ಶರೀರಕ್ಕೆ ತೇಪೆಗಳು ಬೀಳಲೇಬೇಕು. ಕೊನೆಯವರೆಗೆ ರಿಪೇರಿ ಆಗ್ತಲೇ ಇರುತ್ತೆ ಶರೀರ. ಇದು ಕೂಡ ಆತ್ಮದ ಹಳೆ ಮನೆ ಆಗಿದೆ. ಆತ್ಮ ಹೇಳತ್ತೆ, ನಾನು ಬಹಳ ಅಳಬ ಆಗಿದ್ದೇನೆ, ಯಾವುದೇ ಶಕ್ತಿ ಇಲ್ಲ. ಶಕ್ತಿ ಇಲ್ಲದೆ ಇರೋ ಕಾರಣ ಬಲಹೀನ ಮನುಷ್ಯರು ದುಃಖವನ್ನು ಭೋಗಿಸ್ತಾರೆ. ಮಾಯೆ ಬಲಹೀನರಿಗೆ ಬಹಳ ದುಃಖ ಕೊಡುತ್ತೆ. ಶಕ್ತಿ ಇಲ್ಲದೆ ಇರೋ ಕಾರಣ ನಾವು ಭಾರತವಾಸಿಗಳಿಗೆ ಅವಶ್ಯವಾಗಿ ಮಾಯೆ ಬಹಳ ನಿಶಕ್ತರನ್ನಾಗಿ ಮಾಡುತ್ತೆ. ನಾವು ಬಹಳ ಶಕ್ತಿಶಾಲಿಗಳಾಗಿದ್ವಿ, ನಂತರ ಮಾಯೆ ನಿಶಕ್ತರನ್ನಾಗಿ ಮಾಡಿದೆ. ಈಗ ಮತ್ತೆ ನಾವು ಅದರ ಮೇಲೆ ವಿಜಯ ಗಳಿಸುವಾಗ ಮಾಯೆಯು ಕೂಡ ನಮ್ಮ ಶತ್ರು ಆಗತ್ತೆ. ಭಾರತಕ್ಕೆ ಬಹಳ ದುಃಖ ಸಿಗತ್ತೆ. ಎಲ್ಲರಿಂದ ಸಾಲವನ್ನ ಪಡೀತಾ ಇದೆ. ಭಾರತ ಸಂಪೂರ್ಣ ಹಳೇದಾಗ್ಬಿಟ್ಟಿದೆ. ಯಾರು ಸಂಪೂರ್ಣ ಶ್ರೀಮಂತರಾಗಿದ್ರು ಅವರು ಬಹಳ ಬಿಕಾರಿಗಳಾಗಬೇಕು, ಮತ್ತೆ ಬಿಕಾರಿಗಳಿಂದ ರಾಜಕುಮಾರರಾಗಬೇಕು. ಬಾಬಾ ಹೇಳ್ತಾರೆ, ಈ ಶರೀರದಿಂದ, ಈ ಶರೀರದ ಬಾನದಿಂದಲೂ ಕೂಡ ದೂರ ಏನೂ ಇಲ್ಲದವರು ಆಗ್ಬೇಕಾಗಿದೆ. ಇಲ್ಲಿ ಶಿವ ತಂದೆಯ ವಿನಃ ಮತ್ಯಾರೂ ಇಲ್ಲ, ನಿಮ್ಮದೇನೂ ಇಲ್ಲ ಅಂದಮೇಲೆ ತಾವು ಬಹಳ ಬಿಕಾರಿಗಳಾಗಬೇಕು. ಯುಕ್ತಿಗಳನ್ನು ಕೂಡ ಹೇಳ್ತಿರ್ತಾರೆ. ಜನಕನ ಹಾಗೆ ಗೃಹಸ್ಥ ವ್ಯವಹಾರದಲ್ಲಿರ್ತಾ ಕಮಲ ಪುಷ್ಪ ಸಮಾನ ಆಗಬೇಕಾಗಿದೆ. ಶ್ರೀಮತದಂತೆ ನಡಿಬೇಕು, ಎಲ್ಲವನ್ನ ಸಮರ್ಪಣೆ ಮಾಡಬೇಕು.
ಜನಕ ಎಲ್ಲವನ್ನ ಕೊಟ್ಟರು, ಮತ್ತೆ ಅವರಿಗೆ ಹೇಳಲಾಯಿತು, ನಿನ್ನ ಆಸ್ತಿ ಎಲ್ಲವನ್ನ ನೀನೇ ಸಂಭಾಲನೆ ಮಾಡು ಹಾಗೂ ನಿಮಿತ್ತನಾಗಿರುವಂತ. ಹರಿಶ್ಚಂದ್ರನ ಉದಾಹರಣೆನೂ ಕೂಡ ಇದೆ ಅಲ್ವಾ? ತಂದೆ ತಿಳಿಸ್ತಾರೆ, ತಾವು ಒಂದು ವೇಳೆ ಬೀಜವನ್ನು ಹಾಕಲಿಲ್ಲ ಅಂದರೆ ನಿಮ್ಮ ಪದವಿ ಕಡಿಮೆ ಆಗತ್ತೆ. ತಂದೆಯನ್ನ ಅನುಕರಣೆ ಮಾಡಿ. ತಮ್ಮ ಮುಂದೆ ಈ ದಾದ ಕುಳಿತಿದ್ದಾರೆ. ಸಂಪೂರ್ಣವಾಗಿ ಶಿವಬಾಬರವರು ಮತ್ತು ಶಿವಶಕ್ತಿಯರನ್ನ ನಿಮಿತ್ತರನ್ನಾಗಿ ಮಾಡಿದ್ದಾರೆ. ಶಿವಬಾಬರವರು ಕುಳಿತು ಸಂಪಾಲನೆ ಸಂಭಾಲನೆ ಮಾಡ್ತಾರ, ಇವರು ತಮ್ಮ ಮೇಲೆ ತಾವೇ ಅರ್ಪಣೆ ಆಗ್ತಾರ. ಇವರು ಮಾತೆಯರ ಮೇಲೆ ಅರ್ಪಣೆ ಆಗ್ಬೇಕಾಯ್ತು. ಮಾತೆಯರನ್ನೇ ಮುಂದಿಡಬೇಕು. ತಂದೆ ಬಂದು ಜ್ಞಾನಾಮೃತದ ಕಳಸವನ್ನ ಮಾತೆಯರಿಗೆ ಕೊಡ್ತಾರೆ. ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡ್ಲಿಕ್ಕೋಸ್ಕರ ಲಕ್ಷ್ಮಿಗೆ ಕೊಡ್ಲಿಲ್ಲ. ಈ ಸಮಯದಲ್ಲಿ ಇವರು ಜಗದಂಬೆ ಆಗಿದ್ದಾರೆ. ಸತ್ಯಯುಗದಲ್ಲಿ ಲಕ್ಷ್ಮಿ ಆಗ್ತಾರೆ. ಜಗದಂಬೆಯ ಗೀತೆಯನ್ನ ಎಷ್ಟೊಂದು ಚೆನ್ನಾಗಿ ಮಾಡಲಾಗಿದೆ. ಅವರಿಗೆ ಬಹಳ ಮಾನ್ಯತೆ ಇದೆ. ಅವರು ಸೌಭಾಗ್ಯ ವಿಧಾತೆ. ಹೇಗೆ ಅವರಿಗೆ ಧನ ಎಲ್ಲಿಂದ ಸಿಗತ್ತೆ? ಬ್ರಹ್ಮಾರವರಿಂದ ಸಿಗತ್ತಾ ಅಥವಾ ಕೃಷ್ಣನಿಂದ ಸಿಗತ್ತಾ? ಇಲ್ಲ, ಧನ ಜ್ಞಾನ ಸಾಗರನಿಂದ ಸಿಗತ್ತೆ. ಇದು ಬಹಳ ಗುಪ್ತ ವಿಚಾರವಾಗಿದೆ. ಭಗವಾನುವಾಚ ಎಲ್ಲರಿಗೋಸ್ಕರನೇ ಇದೆ. ಭಗವಂತ ಎಲ್ಲರಿಗೋಸ್ಕರನೇ ಇದ್ದಾರೆ ಅಲ್ವಾ? ಸರ್ವ ಧರ್ಮದವ್ರಿಗೂ ಕೂಡ ನನ್ನೊಬ್ಬನನ್ನೇ ನೆನಪು ಮಾಡಿ ಅಂತ ಹೇಳ್ತಾರೆ. ಭಲೆ ಶಿವನ ಪೂಜಾರಿಗಳು ಕೂಡ ಅನೇಕರಿದ್ದಾರೆ, ಆದರೆ ಏನೂ ಕೂಡ ತಿಳ್ಕೊಂಡಿಲ್ಲ. ಅದು ಭಕ್ತಿಯಾಗಿದೆ. ಈಗ ತಮಗೆ ಜ್ಞಾನವನ್ನ ಯಾರು ಕೊಡ್ತಾರೆ? ಪ್ರಿಯಾತಿ ಪ್ರಿಯ ತಂದೆನೇ ಕೊಡ್ತಾರೆ. ಕೃಷ್ಣನಿಗೆ ಆ ರೀತಿ ಹೇಳೋದಿಲ್ಲ. ಸತ್ಯಯುಗದ ರಾಜಕುಮಾರ ಅಂತ ಹೇಳ್ತೇವೆ. ಭಲೆ ಕೃಷ್ಣನ ಪೂಜೆ ಮಾಡ್ತಾರೆ, ಆದರೆ ಸತ್ಯಯುಗದ ರಾಜಕುಮಾರ ಹೇಗೆ ಆಗ್ತಾರೆ ಅನ್ನೋದು ಯಾರೂ ಕೂಡ ಯೋಚಿಸೋದಿಲ್ಲ. ಮೊದಲು ನಮಗೂ ಕೂಡ ತಿಳಿದಿರಲಿಲ್ಲ. ತಾವು ಮಕ್ಕಳು ಈಗ ತಿಳ್ಕೊಂಡಿದ್ದೀರಾ. ಅವಶ್ಯವಾಗಿ ಮತ್ತೆ ರಾಜಕುಮಾರ ರಾಜಕುಮಾರಿಯರಾಗ್ತೇವೆ. ನಂತರವೇ ದೊಡ್ಡವರಾಗಿ ಲಕ್ಷ್ಮೀನಾರಾಯಣರನ್ನ ವರಿಸ್ತೇವೆ ಅಲ್ವಾ? ಈ ಜ್ಞಾನ ಭವಿಷ್ಯಕ್ಕೋಸ್ಕರನೇ ಇದೆ. ಇದರ ಫಲ ಇಪ್ಪತ್ತೊಂದು ಜನ್ಮಗಳಿಗೆ ಸಿಗತ್ತೆ. ಆಸ್ತಿ ತಂದೆಯಿಂದಲೇ ಸಿಗತ್ತೆ, ಕೃಷ್ಣನಿಂದ ಆಸ್ತಿ ಸಿಗತ್ತೆ ಅಂತ ಹೇಳೋದಿಲ್ಲ. ಶಿವ ತಂದೆ ರಾಜಯೋಗವನ್ನು ಕಲಿಸ್ತಾರೆ. ಬ್ರಹ್ಮಾರವರ ಮುಖದಿಂದ ಸಾವಿರಾರು ಬ್ರಾಹ್ಮಣರು ಜನ್ಮ ಪಡೀತಾರೆ. ಅವರಿಗೆ ಈ ಶಿಕ್ಷಣ ಸಿಗತ್ತೆ. ಕೇವಲ ತಾವು ಬ್ರಾಹ್ಮಣರು ಮಾತ್ರ ಸಂಗಮ ಯುಗದವರು, ಉಳಿದವರೆಲ್ಲರೂ ಕೂಡ ಕಲಿಯುಗದವರು.
ಅವರೆಲ್ಲರೂ ಹೇಳ್ತಾರೆ ನಾವು ಕಲಿಯುಗದಲ್ಲಿದ್ದೇವೆ, ನೀವು ಹೇಳ್ತೀರಾ ನಾವು ಸಂಗಮ ಯುಗದಲ್ಲಿದ್ದೇವೆ. ಈ ಮಾತುಗಳು ಬೇರೆ ಎಲ್ಲಿಯೂ ಕೂಡ ಇಲ್ಲ. ಈ ಹೊಸ ಹೊಸ ಮಾತುಗಳನ್ನು ಮನಸ್ಸಲ್ಲಿಟ್ಕೋಬೇಕು. ತಂದೆ ಹಾಗೂ ಆಸ್ತಿಯನ್ನ ನೆನಪು ಮಾಡೋದೇ ಮುಖ್ಯ ಮಾತು. ಒಂದು ವೇಳೆ ಪವಿತ್ರರಾಗಿದ್ದರೆ ಯೋಗ ಮಾಡಲಿಕ್ಕೆ ಆಗೋದಿಲ್ಲ, ನಿಯಮನೂ ಕೂಡ ಇಲ್ಲ. ಆದ್ದರಿಂದ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಯೋಗ ಮಾಡಿದ್ರೂ ಕೂಡ ಸ್ವರ್ಗದಲ್ಲಂತೂ ಹೋಗ್ತಾರೆ. ತಂದೆ ತಿಳಿಸ್ತಾರೆ, ಒಂದು ವೇಳೆ ಪವಿತ್ರರಾಗದಿದ್ರೆ ನನ್ನ ಬಳಿ ಬರ್ಲಿಕ್ಕಂತೂ ಸಾಧ್ಯ ಆಗೋದಿಲ್ಲ. ಬಲೆ ಯೋಗದಲ್ಲಿರ್ತೀರಾ, ಪವಿತ್ರವಾಗಿದ್ರೆ ಮನೆಯಲ್ಲಿ ಕುಳಿತಿದ್ರೂ ಕೂಡ ಸ್ವರ್ಗಕ್ಕೆ ಬರ್ಬೋದು, ಒಳ್ಳೆಯ ಪದವಿಯನ್ನು ಪಡಿಬೋದು. ಪವಿತ್ರತೆ ಇಲ್ಲದೆ ಯೋಗ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮಾಯೆ ಬಿಡೋದಿಲ್ಲ. ಸತ್ಯ ಹೃದಯದವರ ಮೇಲೆ ಪ್ರಭು ಪ್ರಸನ್ನ ಆಗ್ತಾರೆ. ಯಾರು ವಿಕಾರದಲ್ಲಿ ಹೋಗ್ತಲೇ ಇರ್ತಾರೆ, ನಾನು ತಂದೆಯನ್ನು ನೆನಪು ಮಾಡ್ತೇನೆ ಅಂತ ಹೇಳಿ ತಮ್ಮ ಮನಸ್ಸನ್ನು ಖುಷಿ ಪಡ್ಕೊಳ್ತಾರೆ, ಖುಷಿ ಪಡಿಸ್ಕೊಳ್ತಾರೆ. ಆದರೆ ಪವಿತ್ರತೆಯೇ ಬಹಳ ಮುಖ್ಯವಾಗಿದೆ. ಜನಸಂಖ್ಯಾ ನಿಯಂತ್ರಣ ಆಗಬೇಕು ಅಂತ ಹೇಳ್ತಿರ್ತಾರೆ. ಇದಂತೂ ತಮೋ ಪ್ರಧಾನ ಪ್ರಪಂಚ. ಈಗ ತಂದೆ ಜನಸಂಖ್ಯಾ ನಿಯಂತ್ರಣದ ಕಾರ್ಯವನ್ನು ಮಾಡ್ತಿದ್ದಾರೆ. ನೀವೆಲ್ಲ ಕುಮಾರ ಕುಮಾರಿಯರಾಗಿದ್ದೀರಾ ಅಂದಮೇಲೆ ವಿಕಾರದ ಮಾತೇ ಇಲ್ಲ. ಇಲ್ಲಂತೂ ವಿಷದ ಮೇಲೆ ಹೆಣ್ಣು ಮಕ್ಕಳು ಎಷ್ಟೊಂದು ಸಹನೆ ಮಾಡಬೇಕಾಗತ್ತೆ. ತಂದೆ ತಿಳಿಸ್ತಾರೆ, ಬಹಳ ಪಥ್ಯ ಇರಬೇಕು. ಇಲ್ಲಿ ಮದ್ಯಪಾನವನ್ನು ಸೇವಿಸುವಂಥವ್ರು ಯಾರೂ ಇಲ್ಲದೇ ಇರ್ಬೋದು. ತಂದೆ ಮಕ್ಕಳನ್ನು ಕೇಳ್ತಾರೆ, ಒಂದು ವೇಳೆ ಸುಳ್ಳು ಹೇಳಿದ್ರೆ ಧರ್ಮರಾಜನಿಂದ ಕಠಿಣ ಶಿಕ್ಷೆಯನ್ನು ಭೋಗಿಸ್ಬೇಕಾಗತ್ತೆ. ಭಗವಂತನ ಮುಂದೆ ಸತ್ಯವನ್ನು ಹೇಳಬೇಕು. ಯಾರಾದರೂ ಸ್ವಲ್ಪ ಮದ್ಯಪಾನವನ್ನು ಯಾವುದೇ ಕಾರಣದಿಂದ ಅಥವಾ ಔಷಧಿಯ ರೂಪದಿಂದಾದರೂ ಸೇವಿಸ್ತೀರಾ ಅಂತ ತಂದೆ ಕೇಳಿದ್ರು. ಆಗ ಯಾರೂ ಕೂಡ ಕೈ ಎತ್ತಲಿಲ್ಲ. ಇಲ್ಲಿ ಅವಶ್ಯವಾಗಿ ಸತ್ಯವನ್ನೇ ಹೇಳಬೇಕು. ಯಾವುದೇ ತಪ್ಪಾದರೆ ಮತ್ತೆ ಬರಿಬೇಕು, ಬಾಬಾ ನನ್ನಿಂದ ಇಂಥ ತಪ್ಪಾಯಿತು, ಮಾಯೆ ಪೆಟ್ಟು ಕೊಡ್ತು. ತಂದೆಗೆ ಅನೇಕರು ಬರೀತಾರೆ, ಇಂದು ನನ್ನಲ್ಲಿ ಕ್ರೋಧದ ಭೂತ ಬಂತು, ಈ ಕಾರಣ ಪೆಟ್ಟನ್ನು ಕೊಟ್ಟೆ, ಯಾರಿಗೂ ಹೊಡಿಬಾರ್ದು ಅಂತ ತಮಗೆ ಮತ ಅಂತೂ ಬಾಬೋರಿಂದ ಸಿಕ್ಕಿದೆ. ಕೃಷ್ಣನನ್ನ ಹಗ್ಗದಿಂದ ಕಟ್ಟಾಕಿದ್ರು ಅಂತ ತೋರಿಸ್ತಾರೆ. ಇವೆಲ್ಲ ಮಾತುಗಳು ಅಸತ್ಯ. ಮಕ್ಕಳಿಗೆ ಪ್ರೀತಿಯಿಂದ ಶಿಕ್ಷಣ ಕೊಡಬೇಕು, ಹೊಡಿಬಾರ್ದು. ಊಟವನ್ನು ಕೊಡದೇ ಇರೋದು, ಸ್ವೀಟನ್ನು ಕೊಡದೇ ಇರೋದು, ಈ ರೀತಿ ಮಾಡಿ ಸುಧಾರಣೆ ಮಾಡಬೇಕು. ಮಹಾತ್ಮರ ಸಮಾನ ಆಗಿದ್ದಾರೆ ಮಕ್ಕಳು.
ಹೊಡೆಯೋದು ಕ್ರೋಧದ ಸಂಕೇತ, ಅದು ಮಹಾತ್ಮರ ಮೇಲೆ ಕ್ರೋಧ ಮಾಡ್ಕೋತೀರ. ಚಿಕ್ಕ ಮಕ್ಕಳು ಮಹಾತ್ಮರ ಸಮಾನ ಆಗಿದ್ದಾರೆ, ಆದ್ದರಿಂದ ಹೊಡಿಬಾರ್ದಾಗಿದೆ, ಬೈಲೂಬಾರ್ದು. ನಾನು ಇಂತಹ ವಿಕರ್ಮವನ್ನು ಮಾಡಿದೆ ಅನ್ನೋ ಯೋಚನೆ ಬರುವಂಥ ಕರ್ಮವನ್ನು ಮಾಡಬಾರ್ದು. ಒಂದು ವೇಳೆ ಮಾಡಿದ್ರೆ ತತ್ಕ್ಷಣ ಬರೀಬೇಕು, ಬಾಬಾ ನಮ್ಮಿಂದ ಈ ತಪ್ಪಾಯಿತು, ನಮ್ಮನ್ನು ಕ್ಷಮಿಸಿ, ಮುಂದೆ ಮಾಡೋದಿಲ್ಲ ಅಂತ. ಅಲ್ಲಿಯೂ ಸಹ ಧರ್ಮರಾಜ ಶಿಕ್ಷೆಯನ್ನು ಕೊಡ್ತಾರೆ. ಆಗ ತಪ್ಪಾಯಿತು ಅಂತ ಹೇಳ್ತೀರಾ, ಮುಂದೆ ಮತ್ತೆ ಮಾಡೋದಿಲ್ಲ ಅಂತ ಹೇಳ್ತೀರಾ. ಬಾಬರವರು ಬಹಳ ಪ್ರೀತಿಯಿಂದ ಹೇಳ್ತಾರೆ, ಮುದ್ದಾದ ಸುಪುತ್ರ ಮಕ್ಕಳೇ, ಪ್ರೀತಿಯ ಮಕ್ಕಳೇ, ಎಂದಿಗೂ ಕೂಡ ಸುಳ್ಳನ್ನು ಹೇಳಬಾರ್ದು. ಹೆಜ್ಜೆ ಹೆಜ್ಜೆಗೂ ಕೂಡ ಸಲಹೆಯನ್ನು ಕೇಳ್ತಾ ಇರಬೇಕು. ತಮ್ಮ ಹಣ ಭಾರತವನ್ನು ಸ್ವರ್ಗವನ್ನಾಗಿ ಮಾಡೋದ್ರಲ್ಲಿ ವಿನಿಯೋಗ ಆಗತ್ತೆ ಅಂದಮೇಲೆ ಕವಡೆ ಕವಡೆಯೂ ಕೂಡ ವಜ್ರ ಸಮಾನ ಆಗಿದೆ. ನಾವು ಯಾವುದೋ ಸನ್ಯಾಸಿ ಮುಂತಾದವರಿಗೆ ದಾನ ಪುಣ್ಯ ಮಾಡ್ತೇವೆ ಅಂತ ಅಲ್ಲ. ಮನುಷ್ಯರು ಆಸ್ಪತ್ರೆ ಅಥವಾ ಕಾಲೇಜ್ ಮುಂತಾದವನ್ನ ಸ್ಥಾಪನೆ ಮಾಡ್ತಾರೆ ಅಂದರೆ ಆಗ ಏನು ಸಿಗತ್ತೆ? ಕಾಲೇಜನ್ನು ತೆರೆಯೋದ್ರಿಂದ ನಂತರದ ಜನ್ಮದಲ್ಲಿ ಒಳ್ಳೆಯ ವಿದ್ಯೆ ಸಿಗತ್ತೆ. ಧರ್ಮಶಾಲೆ ಮಾಡೋದ್ರಿಂದ ಮಹಲ್ ಸಿಗತ್ತೆ. ಇಲ್ಲಂತೂ ತಮಗೆ ಜನ್ಮ ಜನ್ಮಾಂತರಕ್ಕೋಸ್ಕರ ತಂದೆಯಿಂದ ಬೇಹದ್ದಿನ ಸುಖ ಸಿಗತ್ತೆ, ಆಯಸ್ಸು ಸಿಗತ್ತೆ. ಇದಕ್ಕಿಂತ ದೀರ್ಘಾಯಸ್ಸು ಬೇರೆ ಯಾವುದೇ ಧರ್ಮದವ್ರಿಗೆ ಇರೋದಿಲ್ಲ. ಇಲ್ಲೇ ಇಲ್ಲಿನದ್ದೇ ಎಣಿಸಲಾಗಿದೆ ಅಂದಮೇಲೆ ಈಗ ಬೇಹದ್ದಿನ ತಂದೆಯನ್ನ ನಡೀತಾ, ಓಡಾಡ್ತಾ, ಕುಳಿತುಕೊಳ್ತಾ, ಹೇಳ್ತಾ ನೆನಪು ಮಾಡಿ ಆಗಲೇ ಖುಷಿಯಲ್ಲಿ ಇರ್ತೀರಾ. ಏನಾದರೂ ತೊಂದರೆ ಆದರೆ ಕೇಳಬೇಕು, ಬಾಬಾ ನಾವೆಲ್ಲರೂ ನಿಮ್ಮವರಾಗಿದ್ದೇವೆ, ನಾವು ಬಡವರು, ಈಗ ನಾವು ನಿಮ್ಮ ಬಳಿನೇ ಇರ್ತೇವೆ ಅಂತ ಹೇಳ್ತಾರೆ. ಹಾಗೆ ನೋಡಿದ್ರೆ ಎಲ್ಲರೂ ಬಡವರೇ ಆಗಿದ್ದಾರೆ, ನಮ್ಮನ್ನು ಮಧುಬನದಲ್ಲಿ ಇಟ್ಕೊಳ್ಳಿ ಅಂತ ಎಲ್ಲರೂ ಹೇಳಿ ಹೇಳ್ತಾರೆ. ಆ ರೀತಿ ಲಕ್ಷಾಂತರ ಮಂದಿ ಆಗ್ಬಿಡ್ತಾರೆ ಅಂದಮೇಲೆ ಇದು ಕೂಡ ನಿಯಮ ಇಲ್ಲ. ನೀವು ಗೃಹಸ್ಥ ವ್ಯವಹಾರದಲ್ಲಿನೇ ಇರಬೇಕು, ಇಲ್ಲಿ ಈ ರೀತಿ ಆಗ್ಲಿಕ್ಕಂತೂ ಸಾಧ್ಯ ಇಲ್ಲ. ವ್ಯಾಪಾರದಲ್ಲಿ ಸದಾ ಈಶ್ವರಾರ್ಥವಾಗಿ ಒಂದೆರಡು ಪೈಸೆಯನ್ನು ತೆಗೆದುಕೊಳ್ತಾರೆ. ತಂದೆ ತಿಳಿಸ್ತಾರೆ, ಒಳ್ಳೆಯದು, ತಾವು ಬಡವರಾಗಿದ್ದೀರಾ, ಏನೂ ಇಲ್ಲ ಅಂದಾಗ ಸ್ವಲ್ಪ ಹಣವನ್ನು ತೆಗೆದಿಡೋ ಅವಶ್ಯಕತೆ ಇಲ್ಲ. ಜ್ಞಾನವನ್ನು ಚೆನ್ನಾಗಿ ತಿಳ್ಕೊಳ್ಳಿ ಮತ್ತು ಮನ್ಮನಾಭವದಲ್ಲಿರಿ. ನಿಮ್ಮ ಮಮ್ಮ ಏನು ತಂದಿದ್ರು, ಆದರೂ ಕೂಡ ಅವರು ಜ್ಞಾನದಲ್ಲಿ ತೀಕ್ಷ್ಣವಾದರು ಅಲ್ವಾ? ತನು ಮನದಿಂದ ಸೇವೆ ಮಾಡ್ತಿದ್ದಾರೆ. ಇದರಲ್ಲಿ ಹಣದ ಮಾತಂತೂ ಇಲ್ಲ. ಬಹಳ ಎಂದರೆ ಒಂದು ರೂಪಾಯಿಯನ್ನು ಕೊಡಬೇಕು, ತಮಗೆ ಶ್ರೀಮಂತರಷ್ಟು ಸಿಗುತ್ತೆ. ಮೊದಲು ತಮ್ಮ ಗೃಹಸ್ಥ ವ್ಯವಹಾರದ ಸಂಭಾಲನೆ ಮಾಡಬೇಕು, ಮಕ್ಕಳು ದುಃಖಿಯಾಗಬಾರ್ದು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಒಂದೇ ಮಾತರಂ. ಮಾಲೀಕರಿಗೆ ನಮಸ್ಕಾರ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಅಂತಿಮದಲ್ಲಿ ಪಶ್ಚಾತ್ತಾಪ ಪಡುವಂತಹ, ಯೋಚಿಸುವಂತಹ ಯಾವುದೇ ವಿಕರ್ಮವನ್ನು ಮಾಡಬೇಡಿ, ಸುಳ್ಳು ಹೇಳಬೇಡಿ, ಸತ್ಯ ತಂದೆಯ ಜೊತೆ ಸತ್ಯವಾಗಿರಿ. ಭಾರತವನ್ನು ಸ್ವರ್ಗವನ್ನಾಗಿ ಮಾಡೋದ್ರಲ್ಲಿ ತಮ್ಮ ಒಂದೊಂದು ಕವಡೆಯನ್ನು ಸಫಲ ಮಾಡಿ. ಬ್ರಹ್ಮ ತಂದೆಯ ಸಮಾನ ಸಮರ್ಪಣೆಯಾಗಿ ನಿಮಿತ್ತರಾಗಿರಬೇಕು. ವರದಾನ: ಎಲ್ಲ ಆತ್ಮಗಳ ಸಂಬಂಧ ಸಂಪರ್ಕದಲ್ಲಿ ಬರ್ತಾ ಎಲ್ಲ ಪ್ರಶ್ನೆಗಳಿಂದ ದೂರ ಇರುವಂತಹ ಸದಾ ಪ್ರಸನ್ನ ಚಿತ್ತಭವ. ವಿಶ್ಲೇಷಣೆ: ಎಲ್ಲ ಆತ್ಮಗಳ ಸಂಬಂಧ ಸಂಪರ್ಕದಲ್ಲಿ ಬರ್ತಾ ಎಂದಿಗೂ ಚಿತ್ತದಲ್ಲಿ ಈ ಪ್ರಶ್ನೆ ಉತ್ಪನ್ನ ಆಗದೇ ಇರಲಿ, ಇವರು ಯಾಕೆ ಈ ರೀತಿ ಮಾಡ್ತಾರೆ ಅಥವಾ ಹೇ ಯಾಕೆ ಹೇಳ್ತಾರೆ ಈ ಮಾತು ಈ ರೀತಿಯಲ್ಲ ಈಗಾಗಬೇಕಿತ್ತು. ಯಾರು ಈ ಪ್ರಶ್ನೆಗಳಿಂದ ದೂರ ಆಗಿರ್ತಾರೆ ಅವರೇ ಸದಾ ಪ್ರಸನ್ನ ಚಿತ್ತರಾಗಿರ್ತಾರೆ. ಆದರೆ ಯಾರು ಈ ಪ್ರಶ್ನೆಗಳ ಸರತಿ ಸಾಲಿನಲ್ಲಿ ಹೋಗ್ತಾರೆ, ರಚನೆಯನ್ನು ರಚಿಸ್ತಾರೆ, ಅದನ್ನು ಪಾಲನೆಯೂ ಕೂಡ ಮಾಡಬೇಕಾಗತ್ತೆ, ಸಮಯ ಮತ್ತು ಶಕ್ತಿ ಕೊಡಬೇಕಾಗತ್ತೆ. ಆದ್ದರಿಂದ ಈ ವ್ಯರ್ಥ ರಚನೆಯ ಸಂತಾನವನ್ನು ನಿಯಂತ್ರಣ ಮಾಡಿ. ಸ್ಲೋಗನ್: ನಿಮ್ಮ ಕಣ್ಣುಗಳಲ್ಲಿ ಬಿಂದುರೂಪ ತಂದೆಯನ್ನು ಸಮಾವೇಶ ಮಾಡಿಕೊಂಡ್ಮೇಲೆ ಬೇರೆ ಯಾರನ್ನೂ ಕೂಡ ಸಮಾವೇಶ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯದು. ಓಂ ಶಾಂತಿ.